ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿ.ಕಲ್ಲಹಳ್ಳಿ ಗ್ರಾಮದ ಬಳಿ ಇರುವ ಹಲೋ ಕಿಡ್ಸ್ ಕೈಜೆನ್ ಪ್ರೀ ಸ್ಕೂಲ್ ಆವರಣದಲ್ಲಿ ಲಯನ್ ಕ್ಲಬ್ ಸರ್ಜಾಪುರ ಟೌನ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಸಕ್ಕರ ವರ್ಲ್ಡ್ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಟಿ.ವಿ.ಬಾಬು, ಶ್ರೀಮತಿ ಸವಿತಾ ಶಿವಾನಂದ್, ಲಯನ್ ಪೂಜಾ ಚಂದ್ರ, ಸಕ್ಕರ ವರ್ಲ್ಡ್ ಆಸ್ಪತ್ರೆಯ ನಿತಾ ವೈಗಾಸ್, ಗೌತಮ್ ಸಿಂಗ್, ಲಯನ್ಸ್ ಕ್ಲಬ್ ಸರ್ಜಾಪುರ ಟೌನ್ ಅಧ್ಯಕ್ಷೆ ಲಯನ್ ರೂಪೇಶ್ ಚಂದ್ರು, ಲಯನ್ ದೀಪಾ ಜಾಕಬ್, ಲಯನ್ ಪ್ರದೀಪ್, ಲಯನ್ ಸುರೇಶ್ ಬಿಜಾರ್, ಡಾಕ್ಟರ್ ಲಯನ್ ಪರಮೇಶ್, ಲಯನ್ ಅನೀಶ್, ಲಯನ್ ಅನುಷಾ, ಲಕ್ಷ್ಮಣ್ ರೆಡ್ಡಿ ಮತ್ತಿತರರು ಹಾಜರಿದ್ದರು.
ಲಯನ್ಸ್ ಕ್ಲಬ್ ಸರ್ಜಾಪುರ ವತಿಯಿಂದ ಈ ದಿನ ಚಂಬೇನಹಳ್ಳಿ ಗ್ರಾಮದಲ್ಲಿ ಪಿ ಎಸ್ ಆರ್ ಹಾಸ್ಟೆಲ್ ಹತ್ತಿರ ಹಲೋ ಕಿಡ್ಸ್ ಸ್ಕೂಲ್ನಲ್ಲಿ ಭಾಳ ಭಾಳ ಚೆನ್ನಾಗಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿ ಇವತ್ತು ಈ ಸುತ್ತಮುತ್ತಲಿನ ಜನರು ಭಾಳ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಈ ಒಂದು ಸಹಕಾರ ಇಡೀ ಪ್ರಪಂಚದಲ್ಲಿ ಒಂದು ಸೇವೆ ಮಾಡುವಂಥ ಈ ಲಯನ್ಸ್ ಕ್ಲಬ್ನ ಮುಖಾಂತರ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
Lions Club uh, Sarjapura Town President. We are organizing this blood donation camp from Lions Club, and this to just save the lives of the pe- people. We need blood. Apart from this, we are doing, uh, it's a combination of both uh, from Sakra World Hospital. They are doing the general health check checkup camp and the breast screening, and we are asking everybody, every walk of the people from this area to come and uh, uh, avail the facility which we are doing it here.
ಈ ದಿನ ನಮ್ಮ ಸರ್ಜಾಪುರದ ಲಯನ್ಸ್ ಕ್ಲಬ್ ವತಿಯಿಂದ ಆ, ಈ ಒಂದು ಚಂಬನಹಳ್ಳಿ ಗ್ರಾಮದಲ್ಲಿ ಬ್ಲಡ್ ಡೊನೇಷನ್ ಮತ್ತು ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಸೊ ಈ ಭಾಗದ ಎಲ್ಲ ಒಂದು ಆ, ಜನರಿಗೆ ಅನುಕೂಲವಾಗಲಿ ಅನ್ನೋ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಡಾಕ್ಟರ್ ಪರಮೇಶ್ ಸರ್ ಅವರಿಗೂ ಮತ್ತು ಈ ಒಂದು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದಸ್ಯರುಗಳಿಗೂ, ಊರಿನ ಗ್ರಾಮಸ್ಥರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏಕೆಂದರೆ ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ನಡೆಯಬೇಕಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ದೇಶದ ಮತ್ತು ಎಲ್ಲ ಆ, ದೇಶಗಳ ಮೂಲೆ ಮೂಲೆಗಳಿಂದ ಜನ ಆಗಮಿಸ್ತಾ ಇದ್ದಾರೆ. ಆ, ದೇವರ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬಂದಂಥವರೆಲ್ಲರಿಗೂ ಮತ್ತು ಆ, ಈ ಕಾರ್ಯಕ್ರಮ ಪಾಲ್ಗೊಂಡವರೆಲ್ಲರಿಗೂ ಶುಭವಾಗಲಿ ಅಂತೇಳಿ ಕೊಟ್ಕೊಳ್ತೇನೆ. ಮತ್ತು ಈ ಒಂದು ದೇಶಕ್ಕೆ, ನನ್ನ ಜನಗಳಿಗೆ ಸುಭಿಕ್ಷೆಯಿಂದ ಕೂಡಲಿ, ರಾಮ ರಾಜ್ಯ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್.
I'm Pooja Chandra from Lions Club Sarjapura Town, District Chairperson. We have organized this blood donation camp uh, uh, in collab- uh, collaboration with Blood Bank of Lions Blood Bank and uh, Sakra World, uh, who is doing the general health checkup and ble- breast screening. Breast screening is basically first time it is happening, so we have uh, intimated on all the villages uh, uh, ladies to come forward and avail this facility. And whosoever will be going back to the Sakra, it will be uh, charged in a mini- minimum rate. And the blood collected today is will be going for, to the cancer patients of Kidwai Hospital, poor and needy, those who are very poor and needy. And tomorrow being the uh, on twenty-second, Ram Mandir Utsav is there. On this occasion, we are doing this camp.
ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತೇನು ಆರ್ಗನೈಸ್ ಮಾಡಿದ್ದಾರೆ ಬ್ಲಡ್ ಡೊನೇಷನ್ ಕ್ಯಾಂಪು ತುಂಬ ಚೆನ್ನಾಗಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಜನ ಸಂಜೆವರೆಗೂ ಬರ್ತಿರ್ತಾರೆ ಬ್ಲಡ್ ಡೊನೇಷನ್ ಮಾಡೋದಕ್ಕೆ. ಮತ್ತು ಏನು ಬ್ರೆಸ್ಟ್ ಸ್ಕ್ರೀನಿಂಗ್ ಅಂತಲೂ ಮಾಡಿದ್ದಾರೆ, ಜನರಲ್ ಚೆಕಪ್ಪು. ಇದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಎಲ್ಲರ ಹತ್ರನೂ.
ನಮಸ್ತೆ, ನಾವು ಹೆಲೋ ಕಿಡ್ಸ್ ಸ್ಕೂಲಿಂದ ಈ ಫೆಸಿಲಿಟಿ ಅವೈಲೇಬಲ್ ಮಾಡೋದಕ್ಕೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ತುಂಬ ಶ್ರಮಪಟ್ಟು ಎಲ್ಲರೂ ಲಯನ್ಸ್ ಕ್ಲಬ್ಬಿಂದ ಇದು ನಡೀತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಬ್ಲಡ್ ಡೊನೇಷನ್ ಅಲ್ದಿರ ತುಂಬ ಟೆಸ್ಟ್ಸು ಅವೈಲೇಬಲ್ ಇದೆ. ಅದು ಬಂದ್ಬಿಟ್ಟು ಬ್ರೆಸ್ಟ್ ಸ್ಕ್ರೀನಿಂಗು, ಕ್ಯಾನ್ಸರ್ ಇದೇನು ಔಟ್ಸೈಡ್ ಇದು ಸ್ಕೂ ಸ್ಕೂ ಇಲ್ಲಿ ಮಾಡೋದ್ರಿಂದ ಫ್ರೀ ಇದೆ. ಔಟ್ಸೈಡ್ ಮಾಡಿಸಿದ್ರೆ ತುಂಬ ಚಾರ್ಜ್ ಆಗುತ್ತೆ. ಮತ್ತು ಇದೇನು ಜನರಲ್ ಚೆಕಪ್ ಮತ್ತು ಸ್ಕಿನ್ ಟೆಸ್ಟ್ಗೂ ಅವೈಲಬಿಲಿಟಿ ಇದೆ. So we are happy to give that.
Hi, good morning. My name is Gautam. I'm from Sakra World Hospital. So today we are doing one uh, campaign in Sarjapur, the health checkup camp with Lions Club. So this is for all the nearby people, residents for Sarjapur area. So thank you.